ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಾ ಇರುವಂಥದ್ದು ಒಂದು ದೇವಿ ದೇವಸ್ಥಾನ ಕುರಿತಾದಂಥ ವಿಚಾರ. ಏನಿದು, ಈ ದೇವಿಯ ಬಗ್ಗೆ ಅಷ್ಟೊಂದು ಪ್ರಾಮುಖ್ಯತೆ ಏನು, ಅಲ್ಲಿರುವಂಥ ಶಕ್ತಿಯಾದರೂ ಏನು, ಹಾಗಿದ್ರೆ ಅದನ್ನು ಪ್ರತಿಷ್ಠಾಪನೆ ಮಾಡಿದಂಥವರು ಯಾರು ಯಾರು ಎನ್ನುವ ಬಗ್ಗೆ ನಾವು ಮೊದಲು ತಿಳಿದುಕೊಳ್ಬೇಕಾಗತ್ತೆ. ಈ ದೇವಿ ದೇವಸ್ಥಾನ ಇರುವಂಥದ್ದು ಶಿರಸಿ ತಾಲೂಕಿನಿಂದ ಯಲ್ಲಾಪುರ ತಾಲೂಕಿನ ಮಧ್ಯಭಾಗದಲ್ಲಿ ಬರುವಂತಹ ಉಮ್ಮಚ್ಚಿಗೆಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಪ್ರದೇಶಕ್ಕೆ ಒಳಪಟ್ಟಿರುವಂತಹ ಹಿರೇಸರೆ ಎಂಬ ಗ್ರಾಮದಲ್ಲಿ ಈ ದೇವಿ ನೆಲೆಸಿದ್ದಾಳೆ. ಈ ದೇವಿಯ ಹೆಸರು ಶ್ರೀ ನಾಗಚೌಡೇಶ್ವರಿ. ಅದನ್ನು ಶ್ರೀ ನಾಗಚೌಡೇಶ್ವರಿ ದೇವಸ್ಥಾನ ಅಂತಲೇ ಕರೆಯುವಂಥದ್ದು. ಈ ದೇವಿಯನ್ನು ಪ್ರತಿಷ್ಠಾಪನೆಗೊಳಿಸಿದವರು ಯಾರು ಅನ್ನೋದನ್ನು ಮೊದಲು ನಾವು ತಿಳ್ಕೊಳ್ಬೇಕಾಗತ್ತೆ. ಈ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದಂಥವರು ಶ್ರೀರಾಮಾನಂದ ಅವಧೂತರು. ಶ್ರೀ ಅವಧೂತರವರು 20 ವರ್ಷಗಳ ಹಿಂದೆಯೇ ಈ ದೇವಸ್ಥಾನವನ್ನು, ಈ ದೇವಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿರುವಂಥವರು. ಶ್ರೀ ಅವಧೂತರ ಬಗ್ಗೆ ನೀವು ಹೆಚ್ಚಾಗಿ ತಿಳಿದಿರ್ತೀರಿ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಉತ್ತರ ಕನ್ನಡ ಜಿಲ್ಲೆಯವರು 90% ಜನರು ಈ ಅವಧೂತರ ಬಗ್ಗೆ ಗೊತ್ತಿರ್ತಾರೆ. ಅವರ ಶಕ್ತಿಯ ಬಗ್ಗೆ, ಅವರ ಪವಾಡದ ಬಗ್ಗೆ ಮತ್ತು ಅವರು ಒಬ್ಬ ದೈವ ಸಂಭೂತರಾದಂಥವರು. ಹಾಗಾಗಿ ಶ್ರೀ ಅವಧೂತರು ಎಷ್ಟು ಶಕ್ತಿ ಇದೆಯೋ ಹಾಗೆ ಅವರು ಪ್ರತಿಷ್ಠಾಪಿಸುವಂತಹ ದೇವರು ಕೂಡ ಅಷ್ಟೇ ಶಕ್ತಿಯನ್ನು ಹೊಂದಿರ್ತಾರೆ. ಅದಕ್ಕೆ ಒಂದು ಉದಾಹರಣೆ ಏನು ಅಂತಂತ ಕೇಳಿದರೆ, ಬಂಗಾರಮಕ್ಕಿ ಆಂಜನೇಯ ದೇವಸ್ಥಾನ. ಆ ದೇವಸ್ಥಾನಕ್ಕೆ ನೀವು ಹೋಗಿ ನೋಡಿದರೆ ಗೊತ್ತಾಗುತ್ತೆ ಆ ಆಂಜನೇಯಗೆ ಎಷ್ಟು ಶಕ್ತಿ ಇದೆ ಎಂಬುದು. ಹಾಗೆಯೇ ಈ ಅವಧೂತರು ಈ ನಾಗಚೌಡೇಶ್ವರಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಹಾಗಾಗಿ ಇಲ್ಲೂ ಹೆಚ್ಚು ಒಂದು ಶಕ್ತಿ ಇದೆ ಅನ್ನುವಂಥ ಒಂದು ವಿಚಾರವನ್ನು ನಾವು ಮೊದಲು ತಿಳ್ಕೊಳ್ಬೇಕು. ಹಾಗಿದ್ದರೆ ಇದು ಒಂದೇನಾ? ಇಲ್ಲ, ಅಲ್ಲಿ ಮತ್ತೊಂದು ವಿಶೇಷತೆ ಇದೆ, ಅದರ ಅರ್ಚಕರು. ಈ ಅರ್ಚಕರು ಆದಂಥವರು ಮೊದಲ ಹೆಸರು ಮಂಜುನಾಥ್ ಹೆಗಡೆ ಅಂತ ಹೇಳ್ತೀವಿ. ಈ ಮಂಜುನಾಥ್ ಹೆಗಡೆ ಅನ್ನುವರು 20 ವರ್ಷಗಳಿಂದ ಕಾಲ ಸತತವಾಗಿ ಗಾಯತ್ರಿ ಜಪ ಮತ್ತು ರಾಮ ಜಪವನ್ನು ಅನುಷ್ಠಾನ ಮಾಡ್ಕೋತಾ ಬಂದಂಥವರು. ಇಂಥವರು ಶ್ರೀ ರಾಮಾನಂದರ ಶಿಷ್ಯರು, ಜೊತೆಗೆ ಶ್ರೀ ಹೆಬ್ಬಳ್ಳಿಯ ದತ್ತಾವಧೂತರ ಶಿಷ್ಯರು ಕೂಡ. 2022ರಲ್ಲಿ ಶ್ರೀ ದತ್ತಾವಧೂತರಿಂದ ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡಂಥ ಶ್ರೀ ಮಂಜುನಾಥ್ ಭಟ್ ಅವರು ಮರುನಾಮಕರಣವಾಗುತ್ತೆ ಅವರಿಗೆ ಶ್ರೀ ರಾಮದಾಸರು ಅಂಥೇಳಿ. ಇಲ್ಲಿ ನೋಡಿ, ಎರಡು ದೈವ ಸಂಭೂತರಿಂದ ಶಿಷ್ಯ ಪರಂಪರೆಯಲ್ಲಿ ಬಂದು ಜೊತೆಗೆ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡಂತಹ ರಾಮದಾಸರೂ ಕೂಡ ಒಬ್ಬ ಗುರುವಾಗಿ ಉದಯವಾಗ್ತಾರೆ. ಹಾಗಾಗಿ ಇಲ್ಲಿ ಅರ್ಚಕರಾದಂಥವರು ಒಬ್ಬ ಗುರುಸ್ಥಾನದಲ್ಲಿರುವಂಥವರು ರಾಮದಾಸರು. ಹಾಗಾಗಿ ನೀವು ವಿಶೇಷವಾಗಿ ಈ ನಾಗಚೌಡೇಶ್ವರಿಯ ದೇವಸ್ಥಾನಕ್ಕೆ ಬಂದು ತಮ್ಮ ಸಂಕಷ್ಟಗಳನ್ನು ಹೇಳಿಕೊಳ್ಳುವುದರಿಂದ ಅದಕ್ಕೆ ಪರಿಹಾರ ಸಿಗುವಂಥದ್ದಾಗತ್ತೆ. ಜೊತೆಗೆ ರಾಮದಾಸರು, ಅವರಲ್ಲಿ ಒಬ್ಬ ಗುರುವನ್ನು ನಾವು ಕಾಣ್ತಾ ಇದ್ದೇವೆ. ಎರಡು ಗುರುಗಳ ಸಂಯೋಗದಿಂದಾಗಿ ಉದ್ಭವಿಸಿದ ಮತ್ತೊಂದು ಗುರುವೇ ರಾಮದಾಸರು. ಇವರಿಗೆ ಕೇವಲ 38 ವರ್ಷ ಮಾತ್ರ, ಆದರೆ ಅವರ ಸಿದ್ಧಿಗಳು ತುಂಬ ವಿಶಿಷ್ಟವನ್ನು ಪಡ್ಕೊಂಡಿದೆ. ಹೇಗೆ ಅಂತಂದರೆ, ಹೇಗೆ ನೀವು ಬಂಗಾರಮಕ್ಕಿ ದೇವಸ್ಥಾನದಲ್ಲಿ ಅರ್ಚಕರಿಗೆ ಆಂಜನೇಯನ ಒಂದು ಆಹ್ವಾನೆಯಾಗುತ್ತೋ ಹಾಗೆ ಈ ದೇವಿಯೂ ಕೂಡ ಈ ರಾಮದಾಸರ ಮೈ ಮೇಲೆ ಆಹ್ವಾನೆಯಾಗುವಂಥದ್ದಾಗತ್ತೆ. ಹಾಗಾಗಿ ಭಕ್ತರು ಯಾವುದೇ ಆದಂತಹ ಕಷ್ಟ ಕಾರ್ಪಣ್ಯಗಳ ಹೇಳಿದರೂ ಕೂಡ ರಾಮದಾಸರ ಬಯಲಿ ಆ ದೇವಿಯು ಹೊರಡಿಸುತ್ತಾಳೆ, ಅಂದರೆ ಒಳ್ಳೆಯ ಫಲಗಳನ್ನು ನುಡಿಸುತ್ತಾಳೆ, ಜೊತೆಗೆ ಪರಿಹಾರವನ್ನು ಕೂಡ ನೀಡುತ್ತಾರೆ ಅನ್ನುವಂಥ ವಿಚಾರ. ಹಾಗಾಗಿ ಇಲ್ಲಿ ಯಾರು ದೈವ ಭಕ್ತಿಯನ್ನು ನಂಬ್ತಾರೋ ಅಂಥವರು ಒಂದು ಬಾರಿಯಾದರೂ ಆ ಪುಣ್ಯಕ್ಷೇತ್ರ ಶ್ರೀ ನಾಗಚೌಡೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದು ನೋಡಿ, ನಿಮಗೆ ಹೆಚ್ಚು ಅನುಕೂಲಗಳು ಮುಂದೆ ಆಗ್ತವೆ. ಜೊತೆಗೆ ನಿಮ್ಮಿಂದ ಏನಾದರೂ ದಾನ ಧರ್ಮಗಳನ್ನು ಮಾಡೋದಿದ್ರೆ ಆ ದೇವಸ್ಥಾನಕ್ಕೆ ನೀವು ಕೊಡ್ಬೋದಾಗಿದೆ. ಜೊತೆಗೆ ಇಲ್ಲಿ ಅವರು 20 ವರ್ಷಗಳಿಂದನೂ ಕೂಡ ದೈವ ಆರಾಧನೆಯನ್ನು ಮಾಡ್ಕೊಳ್ತಾ ಬಂದವರು. ಜೊತೆಗೆ ಹೆಚ್ಚು ತಪಸ್ಸನ್ನು ರಾಮನಿಗೋಸ್ಕರನೇ ಮುಡುಪಾಗಿಟ್ಟಂಥವ್ರು ಈ ಶ್ರೀರಾಮದಾಸರು. ಹಾಗಾಗಿ ಅವರು ಎಲ್ಲೂ ಈ ಪ್ರಚಾರಕ್ಕಾಗಲಿ ಅಥವಾ ಏನು ಹಣ ಸಂಪಾದನೆಗಾಗಲಿ ಎಲ್ಲೂ ಇನ್ನೂವರೆಗೂ ಪ್ರಚಾರವನ್ನು ಮಾಡಿದವರು ಅಲ್ಲ. ಹಾಗಾಗಿಯೇ ವಿಶೇಷವಾಗಿ ಅಲ್ಲಿ ಹೆಚ್ಚು ದೈವ ಸಂಕಲ್ಪ ಹೊಂದಿರುವಂಥ ಶಕ್ತಿ ಪೀಠ ಒಂದಾಗಿದೆ ಅನ್ನುವಂಥ ವಿಚಾರವನ್ನು ನಿಮ್ಮಲ್ಲಿ ನಾನು ಹೇಳ್ತಾ ಇರುವಂಥದ್ದು. ಎಲ್ಲರಿಗೂ ಒಳ್ಳೆಯದಾಗಲಿ.